ಇಲ್ಲ ಅಣ್ಣ, ನಾನು ಸಾಯೋದಂತೂ ಗ್ಯಾರಂಟಿ ಅಣ್ಣ. ನಾಳೆ ಸಾಯಂಕಾಲವರೆಗೂ ನಾನು ಡೆತ್ ನೋಟ್ ಬರ್ಸಿ ಎಲ್ಲರಿಗೂ ಕೊಟ್ಟಿದ್ದೀನಿ. ಸಾಯೋದಂತೂ ಗ್ಯಾರಂಟಿ, ನೇಣು ಹಾಕೊಂಡು ಸತ್ತೋಗ್ತೀನಿ. ಅದಕ್ಕೆ ಕಾರಣ ಜಮೀರ್ ಅಹಮದ್. ನನಗೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಇಲ್ಲೇ ಸತ್ತೋಗ್ತೀನಿ ಅಣ್ಣ. ನಮ್ಮ ನಮ್ಮ ಮರ್ಯಾದೆ ಎಲ್ಲ ಹಾಳಾಯ್ತು.
ಒಂದ್ ಸೆಕೆಂಡ್ ಸಮಾಧಾನ ತಗೋ, ಒಂದ್ ಸೆಕೆಂಡ್ ಸಮಾಧಾನ ತಗೋ.
ಐವತ್ತು ವರ್ಷದಿಂದ ಮರ್ಯಾದೆ ಸಂಪಾದನೆ ಮಾಡ್ಕೊಂಡು ಎಲ್ಲ ಹೋಯ್ತಲ್ಲ ಅಣ್ಣ. ನಾನು ಹೆಂಗಣ್ಣ ಬದುಕೋದು ಸಮಾಜದಲ್ಲಿ? ಇಂಥ ಅನ್ಯಾಯಕ್ಕೆ ಮೋಸ ಹೆಲ್ಪ್ ಮಾಡ್ತಾರಲ್ಲಣ್ಣ ಇವರು ಕಳ್ಳರಿಗೆಲ್ಲಾನು. ಇವರು ಮಿನಿಸ್ಟ್ರಿಗೆ ಅನ್ಯಾಯ ಕಣ. ನಮ್ ನ್ಯಾಯ ಕೊಡ್ತೀನಿ ಅಂತ ಕೊಟ್ಬಿಟ್ರೆ ರೈತರು ಕೊಡೋದು ಕೊಟ್ಬಿಡ್ತೀನಿ ಅಣ್ಣ.
ಏ ಒಂದ್ ಸೆಕೆಂಡ್ ಇರೋ, ಒಂದ್ ಸೆಕೆಂಡ್ ಆಯ್ತು ಮಾತಾಡ್ತೀವಿ, ಸರ್ ಬರ್ತಾರೆ. ಒಂದ್ ಸೆಕೆಂಡ್ ಬಾಯ್ಲಿ, ಒಂದ್ ಸೆಕೆಂಡ್ ಬಾಯ್ಲಿ ಕಡೆ. ಆಯ್ತು, ಒಂದ್ ಸೆಕೆಂಡ್.
ಕಳ್ಳರು ಹಿಡ್ಕೊಳ್ಳಕ್ಕಾಗಲ್ಲ, ನಮ್ಮನ್ನ ಸಾಯಿಸ್ತೀರಲ್ಲ ಸರ್ ಇಲ್ಲಿ. ಮೂರ್ ತಿಂಗಳಿಂದ ಸರ್ ತಿರುಗಿ ತಿರುಗಿ ಒಬ್ಬನ ಹಿಡ್ಕೊಂಡ್ ಬಂದ್ರೆ ಅವನು ಬಿಟ್ಟು ಕಳಿಸ್ತಾರೆ ಅಂದ್ರೆ ನಾವ್ ಯಾರು ಯಾರು ಕೇಳ್ಬೇಕು ಸರ್?
ಕೇಳ್ರಿ ಇಲ್ಲಿ, ನಾನು ಹೇಳೋದು ಕೇಳ್ರಿ ಇಲ್ಲಿ. ನೋಡಿ ಪಾಪ, ನೀವು ರೈತರು ಇರ್ಬೋದು, ನಿಮ್ದು ದುಡ್ಡು ತೊಗೊಂಡಿದ್ದು ಫೋನಲ್ಲಿ ಸರಿ ಕೇಳಿಸ್ಕೊಂಡಿದ್ದೀರಾ ನೀವು? ಫೋನಲ್ಲಿ ಏನು ಮಾತಾಡಿದ್ರಿ ಕೇಳಿಸ್ಕೊಂಡಿದ್ದೀರಾ? ಹೇಳ್ರಿ, ನಾನು ಹೇಳೋದು ಕೇಳಬೇಕು, ನಾನು ಹೇಳೋದು ಮೊದಲೇ ಕೇಳಬೇಕು. ಮೊದಲೇ ನಾನು ಏನು ಹೇಳ್ತೀನಿ ಕೇಳಿ. ನಾನು ತಪ್ಪಿದ್ರೆ ನೀವು ಹೇಳಿ, ನಾನು ಕೇಳ್ತೀನಿ. ನಾನು ನಾನು ಏನಂತ ಫೋನ್ ಮಾಡಿದೆ, ಯಾರೋ ಸ್ನೇಹಿತರು ಬಂದು ನಾನು ಕೇಳಿದ್ರು, ಅಕ್ಬರ್ ಅವ್ನು ಲೋಕಲ್ ಚಿಕ್ಕಬಳ್ಳಾಪುರವನು, ತೆಲಂಗಾಣವನಲ್ಲ, ಚಿಕ್ಕಬಳ್ಳಾಪುರವನು, ಅವ್ನ ಬಿಸ್ನೆಸ್ ತೆಲಂಗಾಣದಲ್ಲಿ ಮಾಡ್ತಾವನೆ. ಯಾರೋ ಬಂದು ಹೇಳಿದ್ರು ಈ ಥರ ನಿಮ್ಮ ಹೆಸರೇನು, ರೆಡ್ಡಿ ಅಂತ, ಆ ರಾಮಕೃಷ್ಣ ಅವ್ರ ತವ ದುಡ್ಡು ತಗೊಂಡಿದ್ದಾರೆ, ತಗೊಂಡಿರೋದು ನಿಜ ಕಣಪ್ಪ ಅದು, ಅವ್ರು ಹೇಳೋಷ್ಟು ಅಷ್ಟು ದುಡ್ಡು ತಗೊಂಡಿಲ್ಲ. ಏ ಕೇಳ್ರಿ, ನಾನು ಹೇಳಿದ ಇನ್ಸ್ಪೆಕ್ಟರ್, ಈಗ ಒಂದು ನಿಮಿಷ ನಾನು ಹೇಳೋದು, ಒಂದು ನಿಮಿಷ ನಾನು ಹೇಳೋದು ಕೇಳ್ಬೇಕು, ಆಮೇಲೆ ಮಾತಾಡಿ. ಏ ಬಿಡಿ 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 ಬಿಡಿ, ನಾನು ಹೇಳೋದು ಕೇಳಬೇಕು. ಇರೇ ಹೇಳ, ನೀವು ಕೂತ್ಕೊಳ್ರಿ, ಎಲ್ಲ ಕೂತ್ ಕೂತ್ಕೊಳ್ರಿ. ಹೇಳಪ್ಪ ಅಣ್ಣಾಜಿ ರಾಮಕೃಷ್ಣ, ಈಗ ನಾನು ಏನಂತ ಹೇಳಿದ್ದೀನಿ ಅವ್ರು ಕೇಳಿಸ್ಕೊಂಡ್ರ ನೀವು? ಕೇಳ್ತೀರಾ? ನಾನು ಮಾತು ಕೇಳ್ತೀರ? ರೇ
ಬರ್ಕೊಂಡು ಬಂದಿದ್ದೀನಿ ಅಣ್ಣ, ನಾನು ಸತ್ತೋಗ್ತೀನಿ
ರೇ, ನಿಮ್ ನಿಮ್ಮ ವ್ಯವಹಾರ ನಾವೇನ್ ಮಾಡೋಕ್ಕಾಗ್ತದೆ?
ಅಣ್ಣ, ನಾನು ಸತ್ತೋಗ್ತೀನಿ
ಕೇಸ್ ಹಾಕಿದ್ದೀರಾ, ನೀವು ಮಾಡಿ, ನೀವು
ಅಣ್ಣ. ಜನರು ಬಂದು ಸಾಯಿಸ್ತಾ ಇದ್ದಾರೆ.
ಕೇಳ್ರಿ, ನಾನು ಮಾತಾಡಕ್ ಕೊಡ್ರಿ, ನಾನು ಮಾತಾ ಒಂದ್ ನಿಮಿಷ ಸರ್ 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 ನಾನು ಮಾತು ನಾನು ಮಾತಾಡ ಕೇಳ್ರಿ. ನ್ಯಾಯ ಕೊಡಕ್ಕೆ ಕೋರ್ಟ್ ಇದೆ, ಪೊಲೀಸ್ ಇದೆ, ನಿಮ್ ನ್ಯಾಯ ಕೊಟ್ಟೇ ಕೊಡ್ತಾರೆ. ಯಾವನಿದ್ರು ಅನ್ಯಾಯ ಯಾರಿಗೂ ಮಾಡಲ್ಲ. ಕೇಳ್ರಿ, ಕೇಳಕ್ಕೆ ಯಾರು ಕೇಳಿ. ಏನ್ ನನ್ನ ನೆಂಟನ, ನನ್ನ ರಿಲೇಷನ, ನನ್ನ ತಮ್ಮನ, ಯಾರೋನು ಯಾರೋ ಬಂದು ಹೇಳಿದ್ರು. ಈಗ ಸರ್ಕಾರದಲ್ಲಿರೋದು ಜನಗಳು ಬಂದು ನಾವು ಹೇಳೋದು ನಾವು ಕೇಳ್ತೀವಿ. ನಾನು ಇನ್ಸ್ಪೆ ಸಬ್ ಇನ್ಸ್ಪೆಕ್ಟರ್ ಏನಂತ ಕೇಳಿದ್ದೀನಿ, ಸಬ್ ಇನ್ಸ್ಪೆಕ್ಟರ್ ಏನಂತ ಹೇಳಿದೆ ನಾನು? ನೋಡ್ರಿ, ಯಾರೋ ಅಕ್ಬರ್ ಅಂತ ಬಂದಿದ್ದ, ಕರ್ಕೊಂಡು ಬಂದಿರ್ತಲ್ಲ ಹೈದರಾಬಾದಿಂದ, ಅವನೇನೋ ದುಡ್ಡು ತೊಗೊಂಡಿರೋದು ನಿಜ, ಅವನು ಆ ಕೂತ್ಕೊಂಡು ಕಾಂಪ್ರಮೈಸ್ ಮಾಡಿ ಅಂತಾನೆ ನಾನು ಹೇಳಿರೋದು. ಮತ್ತೆ ನಾನು ನನ್ನ ನೆಂಟನ ಅವನು? ಇಲ್ಲಮ್ಮ, ನನ್ನ ರಿಲೇಷನ, ನನ್ನ ಜೊತೆ
ಹಾಕೊಂಡು ಸತ್ತೋಗ್ತೀವಣ್ಣ ನಾವು.
ಟಾರ್ಚರ್ ತಟ್ಟಿ ತಟ್ಟಿ ಸಾಕಾಗಿದೆ, ಸಾಯಿಸ್ಬಿಡ್ರಣ. ನಮ್ಮ ಮರ್ಯಾದೆ ಎಲ್ಲ ಹಾಳಾಯ್ತು.
ಒಂದ್ ಸೆಕೆಂಡ್ ಸಮಾಧಾನ ತಗೋ, ಒಂದ್ ಸೆಕೆಂಡ್ ಸಮಾಧಾನ ತಗೋ.
ಐವತ್ತು ವರ್ಷದಿಂದ ಮರ್ಯಾದೆ ಸಂಪಾದನೆ ಮಾಡ್ಕೊಂಡು ಎಲ್ಲ ಹೋಯ್ತಲ್ಲಣ್ಣ. ನಾನು ಹೆಂಗಣ್ಣ ಬದುಕೋದು ಸಮಾಜದಲ್ಲಿ? ಇಂಥ ಅನ್ಯಾಯಕ್ಕೆ ಮೋಸ ಹೆಲ್ಪ್ ಮಾಡ್ತಾರಲ್ಲಣ್ಣ ಇವರು ಕಳ್ಳರಿಗೆಲ್ಲಾನು. ಇವರು ಮಿನಿಸ್ಟ್ರಿಗೆ ಅನ್ಯಾಯ ಕಣ. ನಮ್ ನ್ಯಾಯ ಕೊಡ್ತೀನಿ ಅಂತ ಕೊಟ್ಬಿಟ್ರೆ ರೈತರು ಕೊಡೋದು ಕೊಟ್ಬಿಡ್ತೀನಿ ಅಣ್ಣ.
ಏ ಒಂದ್ ಸೆಕೆಂಡ್ ಇರೋ, ಇರೋ ಒಂದ್ ಸೆಕೆಂಡ್ ಆಯ್ತು ಮಾತಾಡ್ತೀವಿ, ಸರ್ ಬರ್ತಾರೆ ಒಂದ್ ಸೆಕೆಂಡ್. ಬಾಯ್ ಬಾಯ್ ಕಡೆ. ಆಯ್ತು ಒಂದ್ ಸೆಕೆಂಡ್.
ಬಾಯ್ಲೆ
ತಗೊಂಡು ತಗೊಂಡ್ವಿ.
ಕಳ್ಳರು ಹಿಡ್ಕೊಳಕ್ಕಾಗಲ್ಲ, ನಮ್ಮಲ್ಲಿ ಸಾಯಿಸ್ತೀರಲ್ಲ ಸರ್ ಇಲ್ಲಿ.
ಇರೋ, ಹಂಗೆ ತಗೊಳ್ಳು.
ಮೂರ್ ತಿಂಗಳಿಂದ ಸರ್ ತಿರುಗಿ ತಿರುಗಿ ಒಬ್ಬ ಹಿಡ್ಕೊಂಡ್ ಬಂದ್ರೆ ಅವನು ಬಿಟ್ಟು ಕಳಿಸ್ತಾರೆ ಅಂದ್ರೆ ನಾವ್ ಯಾರು ಯಾರು ಕೇಳ್ಬೇಕು ಸರ್? ಸರ್ ನ್ಯಾಯ ಕೊಡ್ಸಿ ನ್ಯಾಯ ಕೊಡ್ಸಿ ಅಂತ ಒಬ್ರು ನ್ಯಾಯ ಕೊಡ್ಸಲ್ಲ ಸರ್. ಕೇಳಕ್ ಬಂದ್ರೆ ಅಲ್ಲಿ ಬಿಡಲ್ಲ, ತಳ್ತೀರ ಸರ್. ನಾವ್ ಇನ್ ಯಾರು ಸರ್ ಕೇಳ್ಕೊಳ್ಳೋದು? ಯಾರು ಕೇಳ್ಕೊಳ್ಳೋದು ನೀವೇ ಹೇಳಿ ಸರ್.
మాట్లాడుతూ సార్ అంటుండ కానీ కానీ ఒక పది నిమిషాలు మాట్లాడతాం
ಏನಯ್ಯ, ಇರೇ ಒಂದ್ ನಿಮಿಷ. ಅಯ್ಯೋ, ನೀನು ಅದು ತಗೊಳಯ್ಯ ಒಳಗಡೆ.
ಅಣ್ಣ. ನೀವು ಮಾತಾಡ್ತಾ ಇದ್ರೆ ನಾವು ಸಾಯಂಕಾಲದ
ನಾನು ಸಾಯಂಕಾಲ ಅಷ್ಟೊತ್ತಿಗೆ ಎಲ್ಲರ ಹೆಸರು ಬರ್ದು ಬಿಟ್ಟು ಸತ್ತೋಗ್ತೀನಿ.
సూపి
ಎಲ್ಲ ಕಿತ್ಕೊಂಡ್ಬಿಟ್ರು, ಡೆತ್ ನೋಟ್ ಬರ್ಕೊಂಡು ರಕ್ತದಲ್ಲಿ ಬರ್ದ್ಕೊಂಡು ಬಂದಿದ್ದೀನಿ, ಪಾಯ್ಸನ್ ಬಾಟ್ಲ್ ತಗೊಂಡ್ ಬಂದಿದ್ದೀನಿ, ಎಲ್ಲ ಕಿತ್ಕೊಂಡ್ಬಿಟ್ರು.
ಅಣ್ಣ. ನಾವು ಪಾಯ್ಸನ್ ಎಲ್ಲ ತಂದಿದ್ದೀವಿ, ನಾವು ಸತ್ತೋಗ್ತೀವಿ ಅಣ್ಣ. ವಿಧಾನಸೌಧ ಮುಂದೆ ಹೋಗಿ ಸತ್ತೋಗ್ತೀವಿ.
ಬಿಟ್ ಕಳ್ಸಿ ಅಂದ ತಕ್ಷಣ ಬಿಟ್ ಕಳಿಸ್ತಾರಣ್ಣ. ನಾವ್ ಏನಣ್ಣ ಮಾಡೋದು? ಇನ್ನ ನೂರ್ ಜನ ರೈತರು ಬಂದು ನಮ್ಮ ಮನೆ ಹತ್ರ ಟಾರ್ಚರ್ ಕೊಡ್ತಾ ಇದ್ದಾರೆ ಎರಡು ಮೂರ್ ತಿಂಗಳಿಂದ. ನಮ್ಮ ಊಟ ಸರಿಯಾಗಿ ಮಾಡಿಲ್ಲ, ನಿದ್ದೆ ಮಾಡಿಲ್ಲ ಅಣ್ಣ. ನೋಡೋಣ ಯಾವ ಗತಿಗೆ ಬಂದಿದ್ದೀವಿ ನಾವ್. ಏನಾದ್ರು ಅವ್ರು ತಪ್ಪು ಮಾಡಿದ್ರೆ ನಮ್ಮನ್ನ ಬಿಡ್ತಾ ಇದ್ರು? ಯಾರಿಗಾದ್ರೂ ತಪ್ಪು ಮಾಡಿದ್ರೆ ಹೇಳಕ್ಕಲ್ಲಣ್ಣ. ನಮ್ದು ಎರಡು ಕೋಟಿ ಯಾಕಣ್ಣ ಮುನಿಸೋದು? ಕಳ್ಳರಿಗೆಲ್ಲ ಸಪೋರ್ಟ್ ಮಾಡೋದು ಅವರು, ಕಳ್ಳರಿಗೆ ಸಪೋರ್ಟ್ ಮಾಡೋದು. ನಾನು ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತ, ನನ್ನ ಲೈಫೆಲ್ಲ ದುಡ್ದಿದ್ದೀನಿ, ಇದನ್ನ ಮಾಡೋದು ಇವರು. ನನಗೆ ನ್ಯಾಯ ಬರೋವರೆಗೂ ಇಲ್ಲ ಅಣ್ಣ, ನಾನು ಸಾಯೋದಂತೂ ಗ್ಯಾರಂಟಿ ಅಣ್ಣ. ನಾಳೆ ಸಾಯಂಕಾಲವರೆಗೂ ನಾನು ಡೆತ್ ನೋಟ್ ಬರ್ಸಿ ಎಲ್ಲರಿಗೂ ಕೊಟ್ಟಿದ್ದೀನಿ, ಸಾಯೋದಂತೂ ಗ್ಯಾರಂಟಿ. ನೇಣು ಹಾಕೊಂಡು ಸತ್ತೋಗ್ತೀನಿ. ಅದಕ್ಕೆ ಕಾರಣ ಜಮೀರ್ ಅಹಮದ್. ನನಗೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಇಲ್ಲೇ ಸತ್ತೋಗ್ತೀನಿ ಅಣ್ಣ. ನಮ್ ಪ್ರಾಣ ಇಂತ ಇದ್ದಾರಣ್ಣ ಮನೆ ಹತ್ರ. ನಮ್ಗೆ ಇಬ್ರು ಮೂವರು ಮಕ್ಕಳು ಇದ್ದಾರೆ, ಎಲ್ಲ ಭಯ ಬಿದ್ಬಿಟ್ಟಿದ್ದಾರೆ ಅಣ್ಣ ಮನೆಯಲ್ಲಿ ಇರೋಕೆ. ಎಲ್ಲ ಒಟ್ಟು ಹೋಗ್ತಾ ಇದ್ದು ಮನೆ ಬಿಟ್ಟು ಬಚ್ಚಿಟ್ಕೊಂಡಿದ್ದೀನಿ ಮೂರ್ ತಿಂಗಳಿಂದ.
ಅಂಕಲ್.
ಅಣ್ಣ, ಏನಂದ್ರೆ ಮಿನಿಸ್ಟರ್ ಏನಂದ್ರ ಅಣ್ಣ? ಏನ್ ಏನ್ ಮಿನಿಸ್ಟರ್ ಏನಂದ್ರು?
ಮಿನಿಸ್ಟರ್ ಏನ್ ಹೇಳಿದ್ರು ನಿಮ್ಗೆ? ಮಿನಿಸ್ಟರ್ ಏನ್ ಹೇಳಿದ್ರು?
ಏನ್ ಹೇಳ್ತಾರೆ?
ಮಿನಿಸ್ಟರ್ ಏನಂದ್ರು?
ನಾನು ಮಾಡಿ ವಿಡಿಯೋದಲ್ಲಿ ಮಾತಾಡಿದ್ ಕೇಳಿಸ್ತೀಯ ಅಂತಾರೆ. ನಾನು ಅವ್ರು ಬಂದಿದ್ದು ಕರ್ನೂಲ್ವರೆಗೂ ದುಡ್ಡು ತಗೊಂಡ್ ಬಂದಿದ್ರಣ್ಣ. ನಾನೇನೋ ಪೊಲೀಸ್ ಅವ್ರು ಕೇಳ್ಕೊಂಡು ನನ್ ಸಹಾಯ ಮಾಡಿ ಅಂತ ಹೇಳ್ಕೊಂಡು ಬಂದು ಏನೋ ಮಾ ರಾಜ ಏನೋ ಸಹಾಯ ಮಾಡ್ಕೊಡ್ತಾ ಇದ್ರು ಅಣ್ಣ. ಅಷ್ಟೊತ್ತಿಗೆ ಇವ್ರು ಏನಕ್ಕನ ಬರ್ಬೇಕಾಗಿತ್ತು? ಇವ್ರು ಬಂದಿದ್ದಕ್ಕೆ ಮತ್ತೆ ವಾಪಸ್ ಹೋಯ್ತಣ್ಣ ಬಂದಿರೋದು. ಏನಣ್ಣ ಮಾಡೋದು ನೋಡೋಣ. ರೈತರು ಎಷ್ಟು ಜನ ಎಲ್ಲಪ್ಪ
ಅಣ್ಣ, ನಮ್ ದುಡ್ಡು ಯಾರನ್ನ ಕೊಡ್ತಾರ?
ಅಣ್ಣ, ಎಷ್ಟು ಬರ್ಬೇಕಿತ್ತು?
ನೋಡೋಣ, ರೈತರು
ಹದಿನೈದು ಲಕ್ಷ ಬರ್ಬೇಕ್ರಿ ನಮ್ದು.
ನೋಡೋಣ ಎಷ್ಟು ಜನಕ್ಕೆ ದುಡ್ಡು ಕೊಡ್ಬೇಕು
ಯಾರು ಕೊಡ್ತಾರೆ ನಮ್ ದುಡ್ಡು? ಜಮೀರ್ ಅಹಮದ್ ಅವ್ರು ಕೊಡ್ತಾರಾ?
ಈಗ ಭರವಸೆ ಏನಾದ್ರು ಇದೆಯಾ ಅಣ್ಣ ನಿಮ್ಗೆ?
ಮಿನಿಸ್ಟರ್ ಕೊಡ್ತಾರಾ?
ಅಣ್ಣ. ನಾನು ಸತ್ತೋಗೋದು ಒಂದೇ ಭರವಸೆ ಅಣ್ಣ. ಅವ್ರು ನನಗೆ ನ್ಯಾಯ ಕೊಟ್ಟು ಹೋಗಿಲ್ವ ಅಂದ್ರೆ ನಾನು ಸಾಯಂಕಾಲವರೆಗೂ ನನ್ನ ಪ್ರಾಣ ಇರಲ್ಲ ಅಣ್ಣ. ನನಗೆ ನ್ಯಾಯ ಬೇಕು. ನೋಡೋಣ ಎಷ್ಟು ಜನಕ್ಕೆ ನೋಡೋಣ ನೋಡೋಣ ಏನಣ್ಣ ನಮ್ಗೆ ಜವಾಬ್ ರೈತರಿಗೆ.
ಅಣ್ಣ, ನೂರಾರು ಜನಕ್ಕೆ ಕೊಡ್ಬೇಕಣ್ಣ ಈ ತರ. ನೋಡೋಣ, ಎಂಟೂವರೆ ಲಕ್ಷ ಕೊಡ್ಬೇಕಾ?
ಎರಡು ತಿಂಗಳಿಂದ ಮನೆಯಲ್ಲ ನಾನು.
ನಾನು ನನ್ಗೋಸ್ಕರ ಅವ್ರು ಇಪ್ಪತ್ತು ಜನ ಬಚ್ಚಿಟ್ಕೊಂಡಿದಾರಣ್ಣ.
ಯಾರು ಸರ್ ಕೊಡೋದು ನಮ್ಗೆ? ಇವ್ರು ಬಂದ್ ಕೊಡ್ತಾರಾ?